ದೋಸೆ ಮಾಡೋ ರೆಸಿಪಿ ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ಅಕ್ಕಿನ ರಾತ್ರಿನೇ ನೆನೆ ಹಾಕ್ಕೊಂಡಿದ್ದೆ. ಒಂದು ಎರಡು ಕಪ್ ಅಕ್ಕಿ ಹಾಕೊಂಡು ನೆನೆ ಹಾಕ್ಕೊಂಡಿದ್ದೆ. ಇದನ್ನ ಇವಾಗ ಒಂದು ಒಂದಿಷ್ಟು ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕೋಬೇಕು. ಇದನ್ನ ಇವಾಗ ಇದ್ರ ಜೊತೆಗೇನೆ ಅಕ್ಕಿ ಜೊತೆಗೇನೆ ಹಾಕಿ ರುಬ್ಬೋಣ. ಇದನ್ನ ಇವಾಗ ನುಣ್ಣಗೆ ರುಬ್ಕೊಂಬರೋಣ. ತುಂಬ ಈಸಿಯಾಗಿರುತ್ತೆ. ಇವಾಗ ರುಬ್ಬಿದ್ದೀನಿ ನೋಡಿ ಹೇಗಾಗಿದೆ ಅಂತ. ಹ್ಞೂ ಈ ಥರ ನುಣ್ಣಗೆ ಬಂದಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈ ಪಾತ್ರೆಗೆ ಹಾಕೊಳ್ಳೋಣ. ನೋಡಿ ಇಷ್ಟು ತೆಳುವಾಗಿದೆ. ಇನ್ನೂ ನೀರು ಹಾಕ್ಬೇಕು ಇದಕ್ಕೆ. ಇವಾಗ ತುಂಬ ತೆಳ್ಳಗಾಗಿರಬೇಕು, ನೀರು ಥರನೇ ಇರಬೇಕಿದು, ಅಂದರೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಫ್ರೆಂಡ್ಸ್ ಹೇಗಾಗಿದೆ ಅಂತ. ಇಷ್ಟು ತೆಳುವಾಗಿರಬೇಕಿದು, ಅಂದರೆ ದೋಸೆ ನೀರು ದೋಸೆ ಥರ ಅನಿಸುತ್ತೆ. ಇವಾಗ ಇದಕ್ಕೆ ಒಂದು ಎರಡು ಸ್ಪೂನ್ ಉಪ್ಪು ಹಾಕೊಳ್ಳೋಣ. ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನನಗೊಂದು ಒಂದು ಎರಡು ಸ್ಪೂನ್ ಬೇಕಾಗುತ್ತೆ, ಹಾಗಾಗಿ ಹಾಕಿದ್ದೀನಿ. ಇವಾಗ ಇದನ್ನು ಇದಕ್ಕೆ ಏನು ಹೆಚ್ಚಿಗೆ ಐಟಮ್ಸ್ ಏನು ಬೇಕಾಗಲ್ಲ. ಇನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ತವಾ ಕಾಯಕ್ಕೆ ಇಟ್ಬಿಟ್ಟು ಹಾಕೋಣ. ತೋರಿಸ್ಕೊಡ್ತೀನಿ ಹಾಕೋದು. ನೋಡಿ ಇವಾಗ ಇದು ತವಾ, ದೋಸೆ ತವಾ ಕಾದಿದೆ. ಇದಕ್ಕೆ ಒಂದು ಈರುಳ್ಳಿ ಸಹಾಯದಿಂದ ಎಣ್ಣೆ ಸವರ್ಕೊಳ್ಳೋಣ ನೀಟಾಗಿ. ಹೀಗೆ ಎಣ್ಣೆ ಸವರ್ಕೊಂಡು ಇವಾಗ ಹಾಕೋಣ ದೋಸೆ. ನೋಡಿ ಹೀಗೆ ಬರಬೇಕಿದು. ನೋಡಿ ಹೀಗೆ ತೆಳುವಾಗಿ ಬರಬೇಕು. ಮೇಲೆ ಮುಚ್ಚಿದ್ರೆ ಮುಚ್ಬೋದು, ಇಲ್ಲಾಂದರೆ ಹಾಗೆ ಹಾಕ್ಬೋದು, ಹಾಗೆ ಬಿಡ್ಬೋದು. ಬೇಯ್ತದೆ, ಬೇಗ ಎದ್ದೇಳುತ್ತೆ ಚೆನ್ನಾಗಿ, ಏನು ತೊಂದರೆ ಇಲ್ಲ. ನಿಮಗೆ ಟೈಮ್ ಇದ್ದರೆ ಹಿಟ್ಟನ್ನ ಒಂದು ಐದು ನಿಮಿಷ ನೆನೆಯೋಕೆ ಇಡಿ. ಟೈಮ್ ಇಲ್ಲಾಂದರೆ ಹಾಗೆ ದಿಢೀರಂತ ಮಾಡ್ಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿ ಎದ್ದೇಳುತ್ತೆ. ನೋಡಿ ಸೈಡಲ್ಲೆಲ್ಲ ಎದ್ದೇಳ್ತಾ ಇದೆ. ಸ್ವಲ್ಪ ನೀಟಾಗಿ ಎದ್ದೇಳೋವರೆಗೂ ವೇಟ್ ಮಾಡಬೇಕು. ನೋಡಿ ಹೇಗೆ ಬರುತ್ತೆ ಅಂತ. ಸೂಪರಾಗಿ ಬಂದಿದೆ ನೋಡಿ. ಹೀಗೆ ಬರುತ್ತೆ ದೋಸೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಡೈಜೆಷನ್ ಆಗುತ್ತೆ ಈ ದೋಸೆ ತಿಂದರೆ. ಈ ರೆಸಿಪಿನ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವಾಗ ಇನ್ನೊಂದು ಹಾಕೋದು ತೋರಿಸ್ತೀನಿ ನೋಡಿ. ಎಷ್ಟು ದೊಡ್ಡದು ಬೇಕಾದರೂ ಹಾಕೋಬೋದು, ಎದ್ದೇಳುತ್ತೆ, ಏನು ತೊಂದರೆ ಇಲ್ಲ. ನೋಡಿ ತವಾ ಎಷ್ಟು ದೊಡ್ಡದಿದೆಯೋ ಅಷ್ಟು ದೊಡ್ಡದು ಹಾಕೋಬೋದು, ನೀಟಾಗೇ ಎದ್ದೇಳುತ್ತೆ, ಏನೂ ತೊಂದರೆ ಇಲ್ಲ. ಒಂದು ಎರಡು ನಿಮಿಷ ಅದು ಸ್ವಲ್ಪ ಚೆನ್ನಾಗಿ ಬೇಯೋ ಗಂಟ ವೇಟ್ ಮಾಡಬೇಕು, ಅಲ್ಲಿವರೆಗೂ ಎತ್ತಾಕಬಾರ್ದು. ನೋಡಿ ಇವಾಗ ಎತ್ತಾಕೋಣ. ಎದ್ದಿದೆ ಈ ಥರ. ಈ ಸಲ ತುಂಬ ದೊಡ್ಡದಾಗಿ ಹಾಕ್ಬಿಟ್ಟಿದ್ದೀನಿ. ನನ್ನ ತವಾ ಎಷ್ಟು ದೊಡ್ಡದಿದೆ ಅಷ್ಟು ದೊಡ್ಡದು ಹಾಕಿದ್ದೀನಿ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳುತ್ತದೆ ಅಂತ. ಹೀಗೆ ಇದು ಮಂಗಳೂರು ಸೈಡಲ್ಲಿ ತುಂಬ ಜಾಸ್ತಿ ಮಾಡ್ತಾರೆ ಇದನ್ನು. ಮಕ್ಕಳು ತುಂಬ ಇಷ್ಟಪಡ್ತಾರೆ. ನೋಡಿ ಈ ರೆಸಿಪಿ ಒಂದ್ಸಲ ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಆಯಿತು, ಇದಿಷ್ಟೇನ ಎತ್ತಕೋಣ. ಕಲರ್ ಚೇಂಜ್ ಆಗಲ್ಲ ಇದು, ಇದು ವೈಟಾಗಿ ಇರುತ್ತೆ. ನೋಡಿ, ನಾನಿದು ನೀರು ದೋಸೆಗೆ ಪನ್ನೀರ್ ಗ್ರೇವಿ ಮಾಡಿದ್ದೀನಿ. ಪನ್ನೀರ್ ಪಾಲಕ್ ಗ್ರೇವಿದು ತುಂಬ ಚೆನ್ನಾಗಿದೆ ಕಾಂಬಿನೇಷನು, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಈ ರೆಸಿಪಿ ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿ ಕಾಂಬಿನೇಷನು, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಈ ರೆಸಿಪಿ ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. Thank you, ಧನ್ಯವಾದಗಳು.